Justice! We want justice! We want justice! We want justice!
ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ.
ಬೇಕೇ ಬೇಕು! ಬೇಕೇ ಬೇಕು!
ಎಲ್ಲಿಯವರೆಗೆ ಹೋರಾಟ?
ವಿದ್ಯಾರ್ಥಿಗಳ ಪ್ರಾಣ ಹತ್ಯೆ ಮಾಡುತ್ತಿರುವ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಪ್ರಾಣ ಹತ್ಯೆ ಮಾಡುತ್ತಿರುವ ಸರ್ಕಾರಕ್ಕೆ. We want justice! We want justice! ಅನ್ಯಾಯ, ಅನ್ಯಾಯ.
ಒಬ್ಬೊಬ್ರು ಕೈ ಹಿಡ್ರಿ.
ಒಬ್ರು ಕೈ ಹಿಡ್ಕೊಂಡು ಸಪ್ಲೈ ಹಾಕೊಂಡ್ರಿ.
ಪೂರ ಎಲ್ಲ ಸರ್ಕಲ್ ಆಗ್ಬೇಕು, ಪೂರ ಬಂದ್ ಆಗ್ಬೇಕ, ದೊಡ್ಡದಾಗ್ಲಿ.
ಬೇಕೇ ಬೇಕು! ಬೇಕೇ ಬೇಕು!
ನೋಡ್ಲಿಲ್ಲ ನೀವೇನ? ಹ್ಞೂ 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 ಹಾಂ ಹಾಂ. ಇವ ನೋಡ, ಕೈ ಕೊಡೋದ ಇವ. ಹ್ಞೂ, ನೀವು ರೀ. ಹ್ಞೂ ಹ್ಞೂ.
ವಹಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಇದು ಎರಡನೇ ಘಟನೆ. ನಿರಂತರವಾಗಿ ವಿದ್ಯಾರ್ಥಿನಿಯರು, ಯುವತಿಯರ ಮೇಲೆ ಕಗ್ಗೊಲೆಗಳು ಆಗ್ತಾ ಇದ್ದಾವೆ. ಹಗಲಿಗೆ ಬಂದೇ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಅದು ಅಂಜಲಿ ಅಂಬಿಗೇರ್ ಅಂತಕ್ಕಂಥ ವಿದ್ಯಾರ್ಥಿನಿಯು ಬಡ ವಿದ್ಯಾರ್ಥಿನಿಯು, ಅವಳು ಕಾಲೇಜಿಗೆ ಹೋಗಿ ಮನೆಯನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ವಿದ್ಯಾರ್ಥಿನಿ. ಯಾವುದೋ ಒಂದು ಕಾರಣಕ್ಕಾಗಿ ಮನಸ್ಸಿನಲ್ಲಿಟ್ಟು ಒಬ್ಬ ದುಷ್ಟ ಮನೆಗೆ ಬಂದು ಕಗ್ಗೊಲೆ ಮಾಡ್ತಾನೆ, ಚಾಕು ಇರಿದು ಕೊಲೆ ಮಾಡ್ತಾನೆ ಅಂದ್ರೆ ಇದು ಯಾವ ರೀತಿಯಾಗಿರ್ತಕ್ಕಂಥ ಕೃತ್ಯ? ಸರ್ಕಾರವೇನು ಕಣ್ಣು ಮುಚ್ಚಿಕೊಂಡಿದೆಯೋ? ನೇಹ ಅಂತಕ್ಕಂಥ ವಿದ್ಯಾರ್ಥಿನಿಯ ಒಂದು ಕೊಲೆ ಇನ್ನೂ ಮಾಸಿಲ್ಲ, ಇನ್ನೂ ಅದರ ಒಂದು ಸಂಶೋಧನೆ ಸತ ಆಗಿಲ್ಲ. ಆದರೆ ಸತ ಎರಡನೇ ಒಂದು ಘಟನೆ ಮರುಕಳಿಸಿದೆ ಅಂದರೆ ಇದರ ಅರ್ಥ ಎಲ್ಲೋ ಒಂದು ನಮ್ಮಲ್ಲಿ ಕಾನೂನು ವ್ಯವಸ್ಥೆ ಹದಗೆಡ್ತಾ ಇದೆ, ಕಾನೂನು ವ್ಯವಸ್ಥೆ ವಿಫಲಗೊಂಡಿದೆ ಅಂತ ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ತಕ್ಷಣವೇ ಆ ವಿಕೃತ ಒಬ್ಬ ವ್ಯಕ್ತಿಯನ್ನು, ಕಗ್ಗೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ತಕ್ಷಣವೇ ಆತನನ್ನು ಬಂಧಿಸಬೇಕು. ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ಜರುಗಿಸಿ ಅವನಿಗೆ ಒಂದು ಕ್ರಮ ಕೈಗೊಳ್ಳಬೇಕು. ಅದು ಅಲ್ಲದೆ ಬಡ ವಿದ್ಯಾರ್ಥಿನಿ ಆಗಿರ್ತಕ್ಕಂಥ ಅಂಜಲಿ ಅಂಬಿಗೇರ ಅವ್ರ ಮನೆಗೆ ಸರ್ಕಾರವು ತಕ್ಷಣವೇ ಪರಿಹಾರ ಕೊಡಬೇಕು. ಅವಳ ಒಂದು ಕುಟುಂಬ ಇವತ್ತು ಅನಾಥವಾಗಿದೆ. ಟಿವಿಯಲ್ಲಿ ನೋಡಿದ್ರೆ ನಮಗೆ ನೋಡೋಕ್ಕಾಗೋದಿಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ತಾವು ಮಾಧ್ಯಮದವರು ಸಹ ನಮಗೆ ಸಹಕಾರ ಕೊಟ್ಟದಕ್ಕಾಗಿ ತಮ್ಮ ಎಲ್ಲರಿಗೂ ಒಂದು ಧನ್ಯವಾದವನ್ನು ಅರ್ಪಿಸಿ, ಇದು ಸರ್ಕಾರದ ಒಂದು ವಿರುದ್ಧ ಹೋರಾಟ, ಇದು ಯಾವುದೇ ಒಂದು ವ್ಯಕ್ತಿಯ ವಿರುದ್ಧ ಹೋರಾಟ ಅಲ್ಲ, ಈ ವ್ಯವಸ್ಥೆಯ ವಿರುದ್ಧ ಹೋರಾಟ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸುತ್ತೇನೆ.